ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರರೇ, ನಿನ್ನೆ ಒಂದು ಪ್ರಶ್ನೆ ಕೇಳಿದ್ವಿ, ಒತ್ನಿಯಲ್ ಅಂದರೆ ಏನು ಅರ್ಥ ಅಂತ. ಸೊ ಒತ್ನಿಯಲ್ ಅಂದರೆ ಅರ್ಥ ಯೆಹೋವನ ಸಿಂಹ ಅಂತ ಬರುತ್ತೆ, ಓಕೆನಾ? Lion of God. Okay, so ನಾನು ಹಿಂದೆ ಯಾಕಂದರೆ ಕೆಲವು ಈ ಥರ ಪ್ರಶ್ನೆ ಕೇಳೋದ್ರಿಂದ ಎಲ್ಲರೂ ಹುಡ್ಕೋಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದರೆ ಇಬ್ರಿಯ ಭಾಷೆಯಲ್ಲಿ ಏನು ಅರ್ಥ ಬರುತ್ತೆ ಅಂತೇಳಿ ಎಲ್ಲರೂ ಕನ್ಕಾರ್ಡೆನ್ಸ್ ಆಗಲಿ ಅದರೆಲ್ಲ ಹಿಸ್ಟ್ರಿ ಹುಡ್ಕೋದು ಕಷ್ಟ ಆಗುತ್ತೆ. ಸೊ ಒಂದೇನು ಮಾಡೋಣ, ಬೇರೆ ಥರ ಬೈಬಲ್ ಕ್ವಿಸ್ ಮಾಡೋಣ. ಇವಾಗ ಕಾಲೇಬ್ ಅಂದರೆ ಏನು ಅಂದರೆ ನಾಯಿ ಅಂತ ಬರುತ್ತೆ. ಏನಪ್ಪ ಆ ಹೆಸ್ರು ಇಟ್ಕೊಂಡ್ರು ಅಂದರೆ, ಹೌದು, ಆ ಕಾಲದಲ್ಲಿ ಅಷ್ಟು ಆ ಹೆಸ್ರುಗಳು ಸುಮ್ಮ ಸುಮ್ಮನೆ ಇಡ್ತಾ ಇರಲಿಲ್ಲ. ಆ ಕ್ಯಾರೆಕ್ಟ್ರಿಗೆ ತಕ್ಕಾಗೆ ಅವ್ರ ಸ್ವಭಾವ, ಕ್ಯಾರೆಕ್ಟ್ರು, ಅವ್ರ ಗುಣ, ಅವರ ಜೀವನ ಶೈಲಿ ಇವೆಲ್ಲ ನೋಡಿ ಹೇಳ್ತಾ ಇದ್ದಿದ್ದು, ಇಡ್ತಾ ಇದ್ದಿದ್ದು ಹೆಸರುಗಳು. ಅವಾಗ ಆ ಸಿಚುವೇಶನ್ಗೆ ತಕ್ಕಾಗೆ ಹೆಸರುಗಳು ಇಡ್ತಾ ಇದ್ದಿದ್ದು. ಆದಾಮ್ಗೂ ಅಷ್ಟೇ, ದೇವ್ರ ಪ್ರಾಣಿಗಳನ್ನು ಸೃಷ್ಟಿ ಮಾಡಿ ಆದಾಮ್ಗೆ ಹೆಸರಿಡು ಅಂತ ಹೇಳುವಾಗ ಅವ್ರು ಸುಮ್ಮ ಸುಮ್ಮನೆ ಯಾವ್ಯಾವುದೋ ಬಾಯಿಗೆ ಬಂದಂಗೆ ಹೆಸರಿಟ್ಟಿಲ್ಲ. ಅದರ ಸ್ವಭಾವ, ಅದ್ರ ಕ್ಯಾರೆಕ್ಟ್ರು ಏನು ಎತ್ತು ಎಲ್ಲ ವಿಷಯಗಳು ತುಂಬ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಇಟ್ಟಿರೋದು. ಯಾಕಂದರೆ ಅಷ್ಟು ಸ್ಟಡಿ ಮಾಡಬೇಕಂದ್ರೆ ನಾರ್ಮಲ್ ಮನುಷ್ಯರು ಇರೋಕ್ಕಾಗಲ್ಲ. ಪರಿಪೂರ್ಣ ಆದಾಮ್ ಸೃಷ್ಟಿ ಮಾಡುವಾಗ ಪರಿಪೂರ್ಣರಾಗಿದ್ದರು. ಸೊ ಅದಕ್ಕೆ ತುಂಬ ಸ್ಟಡಿ ಮಾಡಿ ಆ ಪ್ರಾಣಿಗಳ ಹೆಸರನ್ನ ಇಟ್ಟಿದ್ದು. ಸೊ ಆದಾಮ್ ಅಂದರೂ ಅರ್ಥ ಕೆಂಪು ಮಣ್ಣು ಅಂತ ನೋಡ್ತೀವಿ. ಅವ್ವ ಅಂದರೆ ಜೀವ, ನಾರಿ ಅಂದರೆ ನರನಿಂದ ಉತ್ಪತ್ತಿಯಾದವಳು, ಕಾಯಿನ್ ಅಂದರೆ ಒಂದು ಅರ್ಥ, ಹಾಬೆಲ್ ಅಂದರೆ ಅರ್ಥ, ಸೇತ್ ಅಂದರೆ ಅರ್ಥ, ನೋಹ ಅಂದರೆ ಅರ್ಥ, ಅಬ್ರಾಮ್ ಅಂದರೆ ಅಬ್ರಹಾಮ್ ಅಂದರೆ ಅರ್ಥ, ಸಾರಾ ಅಂದರೆ ಅರ್ಥ, ಮತ್ತು ಯಾಕೋಬನ ಮಕ್ಕಳು. ಹಿಂಗೆ ಬೈಬಲಲ್ಲಿ ಬರುವಂಥ ಎಲ್ಲ ವಿಚಾರಗಳು ಸುಮ್ಮನೆ ಎಲ್ಲೂ ಹೆಸರಿಟ್ಟಿಲ್ಲ. ಸೊ ಆ ಸಿಚುವೇಶನ್ಗೆ ತಕ್ಕ ಹಾಗೆ, ಅದನ್ನು ಆ ಸಂದರ್ಭಕ್ಕೆ ತಕ್ಕ ಹಾಗೆ ಹೆಸರುಗಳು ದೇವರು ಇಟ್ಟಿರೋದು ಮತ್ತು ಮನುಷ್ಯರು ಅದೇ ಥರನೇ ಮಾಡ್ಕೊಂಡು ಹೋಗಿರೋದು. ಈ ಕಾಲದಲ್ಲಿ ಏನು ಮಾಡ್ತಾರೆ ಅಂದರೆ ಇಷ್ಟ ಬಂದಂಗೆ ಇಟ್ಬಿಡ್ತಾರೆ. ಆದರೆ ಹಳೆಯ ಒಡಂಬಡಿಕೆಯಲ್ಲಿ, ಹಳೆಯ ಕಾಲದಲ್ಲಿ ಅದು ಕರೆಕ್ಟಾಗಿ ಸಂದರ್ಭಕ್ಕೆ ತಕ್ಕಾಗೆ ಅದು ಹೆಸರು ಸೂಕ್ತವಾದ ಹೆಸರನ್ನ ಇಡ್ತಾಯಿದ್ರು ಅಂತ ನೋಡ್ತೀವಿ, ಓಕೆನಾ? ಸೊ ದೇವ್ರ ಚಿತ್ತ ಇದ್ದರೆ ಒಂದು ವಿಡಿಯೋ ಮಾಡ್ತೀನಿ. ಆ ಕ್ವಶನ್ ಎಲ್ಲ ಕೇಳೋದು ಬೇಡ, ಒಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋದಲ್ಲಿ ಯಾರ್ಯಾರ ಹೆಸರುಗಳಿಗೆ ಏನೇನು ಅರ್ಥ ಬರುತ್ತೆ ಬೈಬಲಲ್ಲಿ ಅನ್ನೋದನ್ನ ಒಂದೊಂದು ದಿವಸ ಒಂದೊಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಒಂದು ಸಬ್ಜೆಕ್ಟ್ ಮಾಡೋಣ. ನೆಕ್ಸ್ಟು ಏನಪ್ಪ ಅಂದರೆ ಅವರೊಬ್ಬೊಬ್ಬರ ವ್ಯಕ್ತಿಯಿಂದ ನಮಗೆ ಏನು ಪಾಠ, ಯಾಕಂದರೆ ಪೂರ್ವದಲ್ಲಿ ಬರೆದಿರುವುದೆಲ್ಲ ನಮ್ಮನ್ನು ಉಪದೇಶಿಸುವುದಕ್ಕಾಗಿ ಬರೆಯಲ್ಪಟ್ಟಿದೆ. ನಾವು ಅದನ್ನು ಓದಿ ಆದರಣೆ ರಕ್ಷಣೆ ನಿರೀಕ್ಷೆಯುಳ್ಳವರಾಗಿರುವಂತೆ ಬರೆಯಲ್ಪಟ್ಟಿದೆ. ಸೊ ಅದರಿಂದ ಒಬ್ಬೊಬ್ಬರ ಲೈಫಿಂದ ನಾವು ಏನೇನು ಪಾಠ ಕಲಿಬೋದು, ಆ ಹೆಸರಿಗೆ ಅರ್ಥ ಏನು, ಅವ್ರು ಯಾವ ಥರ ಅವ್ರ ಜೀವನ ಮಾಡಿದ್ದಾರೆ, ಅದರಿಂದ ನಮಗೇನು ಪಾಠ, ಮತ್ತು ಹಳೆ ಒಡಂಬಡಿಕೆಯಲ್ಲಿ ಬರುವಂಥ ಛಾಯೆಗಳೇನು, ಯಾಕಂದರೆ ಇಬ್ರಿ 10:1ರಲ್ಲಿ ಹೇಳ್ತಾರೆ, ಹಳೆ ಒಡಂಬಡಿಕೆ ಎಲ್ಲ ಛಾಯೆ, ಧರ್ಮಶಾಸ್ತ್ರವು ಮುಂದೆ ಬರಬೇಕಾಗಿದ್ದ ಮೇಲುಗಳು ಛಾಯೆ ಹೊರತು ನಿಜ ಸ್ವರೂಪ ಅಲ್ಲ. ನಿಜ ಸ್ವರೂಪ ಯಾರಂದರೆ ಯೇಸು ಕ್ರಿಸ್ತರಿಗೆ ಛಾಯೆ ಬರ್ತಾರೆ. ಹಳೆ ಒಡಂಬಡಿಕೆ ಕಂಪ್ಲೀಟಾಗಿ ಯೇಸು ಕ್ರಿಸ್ತರಿಗೆ ಮತ್ತು ಆತನ ಹಿಂಬಾಲಕರಿಗೆ ಛಾಯೆ ಬರ್ತಾರೆ. ಓಕೆನಾ? ಸೊ ಹಾಗಾದರೆ ಈ ಒಂದೊಂದು ಛಾಯೆ ಒಂದೊಂದು ದಿವಸದಲ್ಲಿ ಏನು ಮಾಡೋಣ ಅಂದರೆ, ಒಬ್ಬೊಬ್ಬ ವ್ಯಕ್ತಿ ಬಗ್ಗೆನೂ ನಾವೇನು ಮಾಡೋಣ, ಸ್ಟಡಿ ಮಾಡೋಣ. ಒಬ್ಬೊಬ್ಬ ವ್ಯಕ್ತಿ ಬಗ್ಗೆ ನಾವು ಕಲಿಯೋಂಥ ಪಾಠಗಳೇನಿದೆ ಅನ್ನೋದನ್ನು ದೇವ್ರ ಚಿತ್ತ ಇದ್ದರೆ ಮುಂಬರುವ ದಿವಸಗಳಲ್ಲಿ ಸ್ಟಡಿ ಮಾಡೋಣ. Okay, thank you.